ನಮ್ಮ ಕರಾವಳಿಯ ಜಿಲ್ಲೆಯಲ್ಲಿ ಒಂದು ವಾರದ ಹಿಂದೆ ಸುಹಾಸ್ ಶೆಟ್ಟಿಯ ಹತ್ಯೆಯಾಗಿದೆ. ಈ ಹತ್ಯೆಯನ್ನ ಕಾಂಗ್ರೆಸ್ ಪಕ್ಷ ಹಾಗೂ ಯುವ ಕಾಂಗ್ರೆಸ್ ವತಿಯಿಂದ ನಾನು ರಾಜ್ಯ ಯುವ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಯಾಗಿ ಅತ್ಯಂತ ತೀವ್ರವಾಗಿ ಖಂಡಿಸುತ್ತಿದ್ದೇನೆ. ಹತ್ಯೆಯಾದ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ನಮ್ಮ ದಕ್ಷ ಪೊಲೀಸ್ ಅಧಿಕಾರಿಯವರು ಎಂಟು ಆರೋಪಿಗಳನ್ನ ಹೆಡೆಮುರಿ ಕಟ್ಟಿ ಜೈಲಿಗಟ್ಟಿದ್ದಾರೆ. ಎಂಟು ಆರೋಪಿಗಳಲ್ಲಿ ಆರು ಯುವಕರು ಮುಸ್ಲಿಮರು, ಎರಡು ಯುವಕರು ಹಿಂದೂವರು. ಹಾಗಾಗಿ ಇದು ಒಂದು ಧರ್ಮ ಕೊಲೆ ಮಾಡಿದೆ ಅಂತ ಹೇಳುವುದು ಸೂಕ್ತವಲ್ಲ. ಈಗಾಗಲೇ ನಮ್ಮ ಸರ್ಕಾರ ಇಂಥ ಘಟನೆಗಳಿಗೆ ಬ್ರೇಕ್ ಹಾಕಲೆಂದು anti communal wing ಅಂತ ಒಂದು ಒಂದು ತಂಡವನ್ನ ರಚನೆ ಮಾಡಿ, ಯಾರು ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಯಾರು ಬಿಜೆಪಿಯ ಶಾಸಕರಾಗ್ಲಿ ಅಥವಾ ಕಾಂಗ್ರೆಸ್ ಶಾಸಕರಾಗ್ಲಿ, ಕಾಂಗ್ರೆಸ್ ಮುಖಂಡರಾಗ್ಲಿ ಅಥವಾ ಯಾವ ಯುವಕರೇ ಆಗ್ಲಿ, ಧರ್ಮ ಧರ್ಮಗಳ ನಡುವೆ ಕೋಮು ಬೀಜವನ್ನ ಬಿತ್ತಿ ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ತಾರೋ ಅಂತರ ವಿರುದ್ಧ ಪ್ರಕರಣ ದಾಖಲೆ ಮಾಡಿ ಅವರನ್ನ ಶಿಕ್ಷೆ ಮಾಡುವಂತ ಒಂದು ಕೆಲಸ ಕಾರ್ಯಗಳನ್ನ ನಮ್ಮ ಸರ್ಕಾರ ಮಾಡಿದೆ. ಹಾಗಾಗಿ ಈ anti communal wing ನೈತಿಕ ಪೊಲೀಸ್ಗಿರಿ ಅಥವಾ ಸಮಾಜದಲ್ಲಿ ಶಾಂತಿ ಮತ್ತು ಸೌಹಾರ್ದತೆಯನ್ನ ಕದಡುವ ಯಾವ ಸಂಘಟನೆ ಆಗಲಿ ಅಂತ ಸಂಘಟನೆ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಅವರ ಮೇಲೆ ಪ್ರಕರಣವನ್ನ ದಾಖಲೆ ಮಾಡ್ತದೆ. ಹಾಗೆ ಹಿಂದೂ ಯುವಕರು ಮೊನ್ನೆ ಆದ ಕೊಲೆಯ ಮೂಲಕ ತಾವೆಲ್ಲರೂ ಅರ್ಥ ಮಾಡಿಕೊಳ್ಬೇಕು, ಯಾವ ಬಿಜೆಪಿಯ ನಾಯಕರ ಮಕ್ಕಳು ಸಹ ಹಿಂದೂ ಕಾರ್ಯಕರ್ತರಾಗಿಲ್ಲ ಅಥವಾ ಹಿಂದೂ ಸಂಘಟನೆಯಲ್ಲಿ ದುಡಿತಾ ಇಲ್ಲ. ಅವರೆಲ್ಲರ ಮಕ್ಕಳು ಸಹ ಎಂ ಬಿ ಎ ಅಥವಾ ಫಾರಿನ್ ಕಂಟ್ರಿಯಲ್ಲಿ ಓದ್ತಾ ಇದ್ದಾರೆ. ಇನ್ನು ಗುರ್ಮೆ ಸುರೇಶ್ ಶೆಟ್ಟರ್ ಮಗ ಅಥವಾ ಶ್ರೀನಿವಾಸ್ ಪೂಜಾರಿ ಅವರ ಮಗ ಗುತ್ತಿಗೆದಾರರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಏನು ಹಿಂದುಳಿದ ವರ್ಗದ ಯುವಕರು, ನಮ್ಮಂತ ಬಡ ಯುವಕರು ಮಾತ್ರ ಹಿಂದೂ ಸಂಘಟನೆ ಅಥವಾ ಮುಸ್ಲಿಂ ಸಂಘಟನೆ ಇಂಥ ಸಂಘಟನೆಗಳಲ್ಲಿ ಹೋಗಿ ನಮ್ಮ ಪ್ರಾಣವನ್ನ ನಾವು ತ್ಯಾಗ ಮಾಡ್ತಾ ಇದ್ದೇವೆ. ಖಂಡಿತವಾಗಿ ಇದು ಈ ತ್ಯಾಗಕ್ಕೆ ಅರ್ಥವಿಲ್ಲ. ಹಿಂದೂ ಧರ್ಮ ಏನ್ ಹೇಳ್ತದೆ ಅಂತ ಹೇಳಿದ್ರೆ ವಸುದೈವ ಕುಟುಂಬಕಂ, ಇಡೀ ಜಗತ್ತು ಒಂದು ಕುಟುಂಬ, ಎಲ್ಲ ಭಾಷೆ, ಎಲ್ಲ ಜಾತಿ, ಎಲ್ಲ ಧರ್ಮದವರನ್ನ ನಾವು ಪ್ರೀತಿ ಮಾಡಬೇಕು, ಅವರೆಲ್ಲರ ಜೊತೆಗೂಡಿ ನಾವು ಬದುಕಬೇಕು. ನನ್ನ ಧರ್ಮವೇ ನನಗೆ ಶ್ರೇಷ್ಠ, ಆದರೆ ನನ್ನ ಮುಸ್ಲಿಂ ಸಹೋದರನಿಗೆ ಮುಸ್ಲಿಂ ಧರ್ಮವೇ ಶ್ರೇಷ್ಠ. ಆದರೆ ನನ್ನ ಧರ್ಮ ಎಂದೂ ಸಹ ಕೊಲೆ ಮಾಡುವ ಅಥವಾ ಕೊಲೆ ಆಗುವಂತ ಯಾವ ಧರ್ಮದಲ್ಲಿಯೂ ಇಲ್ಲ. ಹಾಗಾಗಿ ಹಿಂದೂ ಯುವಕರು ಇನ್ನಾದರೂ ಸಹ ಹರೀಶ್ ಪೂಂಜನಂತ ಚೈಲ್ಡ್ ಶಾಸಕರ ಮಾತು ಕೇಳಿ ಇವರ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಿಕ್ಕೋಸ್ಕರ ಹಿಂದೂ ಯುವಕರನ್ನ ಬಲಿಪಶುವಾಗಿ ಮಾಡ್ತಾ ಇದ್ದಾರೆ ಹೊರತು ಹಿಂದೂ ಯುವಕರಿಗೆ ಅಷ್ಟೊಂದು ಆಸಕ್ತಿ ಇದ್ದರೆ ಏನು ಎಷ್ಟು ಯುವಕರಿಗೆ ಉದ್ಯೋಗವನ್ನ ಕೊಡಿಸಿದ್ದಾರೆ? ಹರೀಶ್ ಪೂಂಜಾರ್ ಅವರು ಮಾತಾಡ್ಬೇಕಲ್ವಾ? ಹರೀಶ್ ಪೂಂಜಾರ್ ಅವರು ಏನು ಅಂತ ಒಂದು ರೀತಿ ಶಾಸಕರಾಗಿ ಮಾತಾಡಿದಾಗೆ ಮಾತಾಡುದಿಲ್ಲ, ಒಬ್ರು ರೌಡಿಗಳಾಗಿ ವರ್ತನೆ ಮಾಡಬೇಕಾದ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದಾರೆ. ಮೊನ್ನೆ ದಿನ ಕೊಲೆ ಆಗಿದೆ, ಅದು ಖಂಡನೀಯ, ಅಂತ ಕೊಲೆ ಆಗ್ಬಾರ್ದು. ಈಗ ನಮ್ಮ ಸರ್ಕಾರಕ್ಕೆ ಏನಾದರೂ ರಕ್ಷಣೆ ಮಾಡುವಂತ ಆಸೆ ಇದ್ರೆ ಹಾಗಾದ್ರೆ ಮುಸ್ಲಿಂ ಓಲೈಕೆ ಮಾಡ್ತಾರಂತ ಇವರು ಹೇಳ್ತಾರಲ್ಲ. ಮೊನ್ನೆ ದಿನ ಮುಸ್ಲಿಂ ಯುವಕ ಆದಿಲ್, ಯಾರು ಫಾಜಿಲ್ ಎನ್ನುವ ಅಂತ ಯುವಕ ಹತ್ಯೆ ಆಗಿದ್ದಾನೆ, ಅವನ ಸಹೋದರ, ಅವನನ್ನ ರಕ್ಷಣೆ ಮಾಡ್ಬೋದಿತ್ತಲ್ಲ, ಮಾಡ್ಲಿಲ್ಲ. ನಾವು ಯಾವತ್ತೂ ಸಹ ಮುಸ್ಲಿಂ ಆಗ್ಲಿ ಹಿಂದೂ ಆಗ್ಲಿ ಯಾರು ಕೊಲೆ ಮಾಡಿದಾರೆ ಅಂತವರ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ನಾವು ಕ್ರಮವನ್ನ ಕೈಗೊಳ್ತೇವೆ, ಕೈಗೊಂಡಿದ್ದಾರೆ. ನಮ್ಮ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಶಾಂತಿ ಮತ್ತು ಸೌಹಾರ್ದತೆಯನ್ನ ಕದಡುವ ಯಾವ ಯುವಕರೇ ಆಗ್ಲಿ ಅಥವಾ ಯಾವ ಸಂಘಟನೆ ಆಗ್ಲಿ ಅಂತ ಸಂಘಟನೆಯನ್ನ ನಿರ್ದಾಕ್ಷಿಣ್ಯವಾಗಿ ಬ್ಯಾನ್ ಮಾಡಬೇಕು. ಕೇಂದ್ರ ಸರ್ಕಾರಕ್ಕೂ ನಾನು ಈ ಮೂಲಕ ಒತ್ತಾಯ ಮಾಡ್ತೇನೆ. ನೀವು ಸಹ ಅಧಿಕಾರದಲ್ಲಿದ್ರಿ ಕೇಂದ್ರದಲ್ಲಿ, ಎಸ್ ಡಿ ಪಿ I ಆಗ್ಲಿ, ಪಿ ಎಫ್ I ಆಗ್ಲಿ ಅಥವಾ ಬಜರಂಗ ದಳವಾಗ್ಲಿ, ಯಾವ ಸಂಘಟನೆಯಲ್ಲಿ ಕರಾವಳಿಯಲ್ಲಿ ಒಂದು ರೀತಿ ಶಾಂತಿ ಸೌಹಾರ್ದತೆಯನ್ನ ಕದಡುವ ವ್ಯವಸ್ಥೆಗೆ ಅಥವಾ ಅಶಾಂತಿಯನ್ನ ನಿರ್ಮಾಣ ಮಾಡ್ಲಿಕ್ಕೆ ಕೋಮು ಗಲಭೆಯನ್ನ ಮಾಡ್ತಾರೆ ಅಂತ ಸಂಘಟನೆಯನ್ನ ತಾವು ಬ್ಯಾನ್ ಮಾಡಬೇಕು. ಅದನ್ನು ಮಾಡಿ. ಅದು ಬಿಟ್ಟು ಸುಮ್ಮನೆ ನಾವು ಏನು ಹಿಂದೂ ಯುವಕರನ್ನ ಪದೇ ಪದೇ ಹಿಂದೂ ಯುವಕರ ಅತಿ ಹೆಚ್ಚು ಹತ್ಯೆ ಆಗಿದ್ದು ಬಿಜೆಪಿ ಸರ್ಕಾರವಿದ್ದಾಗ. ಶಿವಮೊಗ್ಗದ ಹರ್ಷ ಇರ್ಬೋದು, ಪ್ರವೀಣ್ ನೆಟ್ಟಾರ್ ಇರ್ಬೋದು, ಇವರೆಲ್ಲ ಹತ್ಯೆ ಆದಾಗ ಯಾರು ಅಧಿಕಾರದಲ್ಲಿದ್ರು? ನಳಿನ್ ಕುಮಾರ್ ಅವರು ರಾಜ್ಯಾಧ್ಯಕ್ಷರಾಗಿದ್ರು. ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ, ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ. ತಾವು ಸುಹಾಸ್ ಶೆಟ್ಟಿ ಮೇಲೆ ರೌಡಿ ಶೀಟರ್ ತಾವೇ ಹಾಕ್ತೀರಾ ಮತ್ತು ಇವತ್ತು ಸುಹಾಸ್ ಶೆಟ್ಟಿಯ ಸಾವಿನ ವಿಷಯದಲ್ಲಿ ಇಟ್ಕೊಂಡು ರಾಜಕೀಯ ಮಾಡ್ತೀರಾ. ನಿಜವಾಗಿ ನಿಮ್ಗೆ ನಾಚಿಕೆ ಆಗ್ಬೇಕು. ಇನ್ನಾದರೂ ಸಾವಿನ ರಾಜಕೀಯ ಬಿಟ್ಟು ಅಭಿವೃದ್ಧಿಯ ರಾಜಕೀಯ ಮಾಡಿ ಅಂತ ನಾನು ಮಾಧ್ಯಮದ ಮೂಲಕ ಕಳಕಳಿಯಾಗಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ.